ನಮ್ಮ ಸರ್ ಶಿವಕುಮಾರ್ ಸರ್, ನಾವು ಇದು ಯಾವ್ದಪ್ಪ ಇದು ಹಿರೇಬೆಣಕಲ್ ಮೋರೆ ಮನೆಗಳನ್ನು ತೋರಿಸಲು ಹೊರಟಿದ್ದೇವೆ. ನಮ್ಮ ಸರ್ ನಾ ಮಾತಾಡೋದಕ್ಕೆ ನಗ್ತಾ ಇದ್ದಾರೆ. ದಾರಿ ಹಿಂಗೈತ್ ನೋಡ್ರಿ. ದಾರಿ ಮೆಟ್ಲುಗಳೇನಿಲ್ಲ ಇಲ್ಲಿ, ಹಂಗೆ ನಾರ್ಮಲ್ ಮೆಟ್ಲು ಥರ ಅದಾವು. ಮೆಟ್ಲಲ್ಲ ಅವು, ಕಲ್ಲೇ ಮೆಟ್ಲು ಥರ ಆಗ್ಯಾವ. ಇಲ್ಲೆಲ್ಲ ಆಡಿನ ಇಕ್ಕಿ, ಕರಡಿ ಇಕ್ಕಿ, ಚಿರತೆ ಇಕ್ಕಿ, ಮತ್ತು ಮನುಷ್ಯರ್ದು ಇಕ್ಕಿನೇ ಅದಾವು. ನಮ್ಮ ಸರಿಗೆ ದಮ್ಮತ್ತೈತಿ, ತಿಮಲ್ ತಿನ್ನಕತ್ತಾರ, ಉಗುಳ್ತಾರ. ವ್ಯೂಸ್ ನೋಡ್ರಿ ಹಿಂಗೈತಿ. ಇಷ್ಟು ಮ್ಯಾಕತ್ತೀವಿ. ಅಬ್ಬಾ ದಮ್ಮತ್ತಿ. ನಮ್ಮ ಸರ್ಗೆ ದಮ್ಮತ್ತಿಲ್ಲ, ನನಗೆ ದಮ್ಮೈತಿ ನೋಡ್ರಿ. ಜಿಮ್ ಬಾಡಿ ಬಿಡ್ರಿ ನಿಮ್ದು. ತಿರುಪತಿ ಗುಡ್ಡ ಹಿಂಗಿರಲ್ಲ ಬಿಡ್ರಿ, ಚೆನ್ನಾಗಿರುತ್ತೆ. ಇದು ಅದಕ್ಕಿಂತ ಚೆನ್ನಾಗಿದೆ. ಅಬ್ಬಬ್ಬ. ಲಕ್ಷ್ಮಣ್ ಕರ್ಕೊಂಬರ್ತ ನೋಡು ಒಂದಿನ. ರಾತ್ರಿ ಹೊತ್ತು ಕರ್ಕೊಂಬರಕ್ ಲಕ್ಷ್ಮಣನ. ಚಿಕ್ಕ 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 ಬುಕ್ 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 ರೈಲು. ಸರ್, ಏನಾರು ಹೇಳ್ರಿ ವಿಡಿಯೋದಾಗ ಸ್ವಲ್ಪ. ಹಾಂ.
ಗುಡ್ಡಕ್ಕೆ ಯಾರು ಬರ್ಬೇಡ್ರಿ.
ಹಾಂ.
ಗಾಡಿ ನೋಡಿದ್ರೆ ಮುಕ್ಕಳು ಇರ್ತಾವ.
ಕರಡಿ ನೋಡಿದ್ರೆ ಮುಕ್ಕಳಿ.
ಮುಕ್ಕಳು ಇರ್ತಾವ. ಹರ್ತವ.
ಹೌದು. ಅಯ್ಯಪ್ಪ. ಓ ಸರ್, ನಮ್ಮ ಸರ್ ಬೀಳ್ತಿದ್ರೆ ಒಂದ್ ಸ್ವಲ್ಪ ಅಲ್ಲಿ ನಾನು ಬೀಳ್ತಿದ್ದೆ. ಹೌದು ಹೌದು. ಏನೇನ್ರಿ ಅಪ್ಪ, ಇನ್ನೂ ಸಿಗವಲ್ತಲ್ರಿ ಇದು.
ಹಿಂಗ್ ಮಾಡ್ಯಾರಲ್ಲ.
ಈ ಕಡೆಗೆ ಐತಿ ರೀ. ಯಾವನ ಹುಚ್ಚ ಸ್ವಾಮ ಈ ಕಡೆ ಮಾರ್ಕ್ ಮಾಡ್ಯಾನ. ಸ್ವಲ್ಪ ಈ ಕಡೆಗೆ ಹೋಗ್ಬೇಡ್ರಿ, ಈ ಕಡೆಗೆ ಹೋಗ್ಬೇಡ್ರಿ ಅಂತ, ಈ ಕಡೆಗೆ ಹೋಗ್ರಿ ಅಂತ ಹೇಳ್ಯಾರ. ನನ್ನ ಪ್ಯಾಂಟ್ ಹರ್ದೋಕತ್ರಿ ಸರ್, ಹಿಂಗೆ ಟೈಟ್ ಟೈಟ್ ಬಂದ್ರಿ. ಏ ಅಪ್ಪ, ಅದ ಮೋರೆ ಮನೆಗಳು ಎಲ್ಲದವ್ರೇನ?
ನೋಡೋಣ ಕೋಡಿ.
ಇನ್ನ ಕಾಣ್ತಾನೆ ಇಲ್ಲಲ್ರಿ ಸರ್.
ದೂರ ಐತೇನದು? ಸ್ವಲ್ಪ ಬೇಗ ಹೋಗ್ಬಿಡಂಬ.
ಯಾಕ್ರಿ? ಸ್ವಲ್ಪ ಜಲ್ದಿ ಹೋಗಿ ಬಂದ್ಬಿಡನ್ರಿ.
ಏನೋ ಕಾಡು ದೊಡ್ಡದು.
ಉಸ್ಸಿಗೆ ನೋಡ್ರಿ.
ಆಗಲೇ ನಮ್ಮ ಕೈ ಕಾಲು ಗಟ್ಟಿ ಹಿಡ್ಕೊಂಬಿಟ್ಟು ಅವಾಗಲೇ.
ಜಿಮ್ ಬಡದ್ರಿ ಈಗ.
ಏನೋ ಕಡಿ ಬಡಿ ನೋಡಿದ್ವು ಅಂದ್ರೆ ಫುಲ್ ನರ್ವಸ್ ನಡ್ಕಾಡ ಹಿಂಗೆ ನಡ್ಯಕ್ಕಾಗಲ್ಲ ನಮ್ಗೆ.
ಮತ್ತಿಂದ ಗಟ್ಟಿ ಗಿಡ. ಏ ಇವ್ರು ಏನ್ ಕಾಟ ಆತ್ ನನ್ಗೆ. ಶರಣಪ್ಪ ಒಣಗಡ್ಡಿ 500 ರೂಪಾಯಿ ಹಾಕ್ಸ್ಕೊಂಬಿಟ್ಟಿನಿ, ಐಡಿ ಕ್ರಿಯೇಟ್ ಮಾಡಿ ಕೊಟ್ಟಿಲ್ಲ. ನನ್ನ ರೊಕ್ಕ ಹಾಕ್ರಿ ಅಂತ ಕೂತಾನ ಆತ. ನೀರದಲ್ಲಿ ಬರ್ತಾವ ನೋಡ್ರಿ. ಹಾವನ್ರಿ ಅದು, ಹಾವೇ ಅದು ಹೋಗಿದ್ರಿ. ಸಂಜೆಗೆ ಹೋಗ್ಬಿಡ್ತಿ ಹಾವು. ಅಯ್ಯೋ ನೇತ್ಯ ಅವ್ರನ್ನ ಕರ್ಕೊಂಬರಕಾಯ್ತು ಬಿಡ್ರಿ. ಫಾರೆಸ್ಟ್ ಆಫೀಸರ್ ಏ ದೊಡ್ಡ ಕಿರಿಕಿರಿ ಆತ್ರ. ಏರೋಪ್ಲೇನ್ ಮಾಡಿ ಏರ್ಸ್ಬಿಡ್ಲ ಯಾರು ಆತ.
ಅಲ್ಲ, ನಾವು ಯಾರು ಕೂಗಿದ್ರು ಯಾರು ಬರಂಗಿಲ್ಲ.
ಕೇಳ್ಸಂಗಿಲ್ಲ. ನಮ್ ಸರ್ ಅಲ್ಲೇ ಅದ್ರಿ ಕಾತತ್ತಲ್ಲ, ಅಲ್ಲೇ ಮಾಡಿದ್ರಿ. ಈ ಕಡೆಗೆ ಐತಿ ಅಂದಿದ್ರೆ ಒಳ್ಳೆ ಬಿಡಪ್ಪ ಅಂತ ಹೇಳ್ತಿದ್ರಲ್ರಿ. ಬಂದ್ಬಿಟ್ಟು ನೀವು ಒಳ್ಳೆ ರಿಟರ್ನ್ ಹೋಗಿ.
ಇಬ್ರು ಯಾರೋ ಹೋಗ್ಯಾರಂತ ಬಂದಿಲ್ಲ ನಾನು.
ಇಲ್ಲಾಂದ್ರೆ ಬರ್ತಿದ್ದಿಲ್ಲ ಅನ್ರಿ.
ಆಟಾನ ಬರಲ್ಲ. ನೋಡಿ ಇಲ್ಲಿ ಕಾಡು ಹೆಂಗೈತಿ. ಪಕ್ಕ ಅದಾವ.
ಅದಾವ ಅಂತ ಹೇಳಿದ್ರಲ್ರಿ ಅವ್ರೆ.
ನಾನೇನ್ ಮಾಡೋದೇನು ಬೆದರಾಗ್ತದ.
ಯಾರ್ದು ನಿಮ್ದು ಅವ್ರನ್ರಿ? ಹಾ ಯಪ್ಪ.
ನೀವು ಮ್ಯಾಕ್ ಕರ್ಸಕತ್ತಿದ್ರಲ್ರಿ ಹಳ್ಳಿಯವ್ರ. ಏ, ಇದು ಅನಾಹುತ ಕಾಡೈತ್ ಬಿಡ್ರಿ, ಇಬ್ರ ಬರೋದಲ್ರಿ ಇದು. ಒಂದೇನು ಮಂದಿ ಬರಕ್ರಿ ಅದಕ್ಕೆ. ಅವ್ರ ಅದಕ್ಕೆ ನಾಲ್ಕು ಜನ ಹೋಗ್ಯಾರ ಏನ್ರಿ? ಓ, ಕುರಿ ಬರ್ತಾವಲ್ರಿ ಮೇಯಕ್ ಇಲ್ಲಿ. ಕುರಿ ಬಂದ್ರೆ ಭಯ ಇಲ್ಲ ಬಿಡ್ರಿ. ಕುರಿಗಾರ ಇರ್ತಾರಂತ ಅರ್ಥ ರೀ ಈ ಕಡೆಗೆ. ಏನ್ರಿ ಒಟ್ಟ ಗಾಯ ಆಡವಲ್ತಲ್ಲ ಇಲ್ಲಿ. ಸರ್, ಕೂದ್ಲಾಗ ಅಷ್ಟು ನೀರು ಬರಾಕತ್ತವ್ರಿ ನೀವು ಸರ್.
ಯಾರು ಮಾತಾಡೋದು ಕೇಳಿಸೋಲ್ಲ.
ಬರ್ರಿ ನಡ್ರಿ ನಡ್ರಿ ಸರ್.
ಕಾಡು ದೊಡ್ಡದೈತೆ ಇನ್ನು.
ಕಾಡು ದೊಡ್ಡ ಕಾಡಿದು.
ಏ, ನಿನಗೆ ಭಯ ಅನ್ನೋದಿಲ್ಲೇನು?
ಇಬ್ಬರೇ ಬಂದಿದ್ದೀವಿ ನೋಡ್ರಿ. ಇದು ಭಯಂಕರವಾಗಿದೆ. ಇಲ್ಲಿ ಯಾರು ಕೂಗಿದ್ರೆ ಯಾರಿಗೆ ಕೇಳಿಸಲ್ಲ. ನಮ್ಮ ಸರ್ಗೆ ಫುಲ್ ಭಯ ಆಗ್ತಾ ಇದೆ ಒಳಗಡೆ. ಹೊರಗಡೆ ಮಾತ್ರ ಟ್ವೀಟ್ ಮಾಡ್ತಿದ್ದಾರೆ ಧೈರ್ಯದಿಂದ. ನನಗೆ 2 ಲೀಟ್ರ್ ಬಾಟ್ಲಿ ಹೊತ್ಕೊಂಡ್ ಬಂದೀನಿ, ಇದೇ ಸಾಕಾಗಿದೆ. ಅವ್ರ ಅಂಗಡಿಯಾರು ಹೇಳಿದ್ರ 1 ಲೀಟ್ರ್ ಬಾಟ್ಲಿ ಎಲ್ಲ ಆಗಲ್ರಿ, 2 ಲೀಟ್ರ್ ಒಯ್ರಿ ಅಂತ.
ಅಲ್ಲ, ಬಂದವ್ರು ಮಾತಾಡ್ತಾನೆ ಇಲ್ಲ.
ಮ್ಯಾಲೆ ಇರ್ತಾರೆ ಹೋಗ್ರಿ ಇನ್ನವ್ರು. ಅವ್ರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇಲ್ಲೇನಾಯ್ತು ಹತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ಕೆ. ಮನುಷ್ಯರ ಅಡ್ಡಾಡೋ ದಾರಿ ಅನ್ರಿ ಇದು. ನಮ್ಮ ಸರ್ದ ಹಣಿ ಮೇಲೆ ಅಷ್ಟು ನೀರು ಕಿತ್ತಾಕತ್ತಾವ, 2 ಇಂಚ್ ಕಿತ್ತಾವ. ಯಪ್ಪ, ಅದೇ ಡಬ್ ಡಬ್ ಬಡ್ಕನಾಗತೈತ್ರಿ. ಯಪ್ಪ, ಹೇ ಓ ಬ್ರರ್. ಇಲ್ಲೆಲ್ಲ ಬಸಿ ಐತಿ ನೋಡ್ರಿ. ಏ, ನೀರಿನ ಪೈಪ್ ಸೆಟ್ ಐತಿ ನೋಡ್ರಿ ಇಲ್ಲೇ. ಇಲ್ಲಿಗಾರ ಪಾರ್ಟಿ ಮಾಡಕ್ ಬಂದಾರ. ಏನ್ರಿ ಸೌಂಡ್ ಅದ? ಹಾ.
ಇದ್ದೇ ಮರಿ ಸೌಂಡ್.
ಯಪ್ಪ, ಹೆದರ್ಸ್ಬೇಡ್ರಿ. ಹೇಳ್ರಿ ಸರ್. ನನಗಂತ ಸಾಕಾಯ್ತ್ರಿ. ಮೊಬೈಲ್ನಾಗ ವಿಡಿಯೋ ಮಾಡತ್ತೀನಿ, ಅದು ಹೆಂಗ ತಗತೀವಿ ಅನ್ನೋದೇ ಗೊತ್ತಾಗಲ್ತಿ.
ಕಾ ಸರ್, ನಾಳೆ ಎದ್ದಾಳಲ್ಲ. ಹಾಂ ರೀ ಸರ್, ನಾಳೆ ಎದ್ದಾಳಲ್ಲ ನೀವು. ಏ, ಇದು ಬರಲ್ತ್ ಬಿಡ್ರಿ ಸರ್, ನಂಗೆ ಸಾಕತ್ತೆ.
ಬಾಮ.
ಬ್ಯಾಡ ನೋಡ್ರಿ, ಇಲ್ಲಿಗಾರ ಬಂದ್ವಿ. ಲಾಸ್ಟ್ ಬಿಡಿ ಅನ್ಸತ್ತೆ ನೋಡ್ರಿ.
ಏ, ಯಾರು ಕಾಣ್ತಾ ಇಲ್ಲೋ?
ಮ್ಯಾಲೆ ಇರ್ತಾರೆ, ಬರ್ರಿ ಸರ್.
ಹ್ಞೂ.
ನೆಟ್ವರ್ಕ್ ಬರ್ತ ನೋಡ್ರಿ ಸರ್. ಅಲ್ಲ, ಈ ಕಡೆ ಮೇರೆ ಹೋಗ್ಬೇಕ್ರಿ ಹೊಳ್ಳಿ ಉಲ್ಟ. ಯಪ್ಪ, ಫೋಟೋದಾಗ ನೋಡಕ್ ಚಂದ ಐತ್ ಬಿಡ್ರಿ ಅಲ್ಲಿ ಆಟ ಇದೆ. ಹಾಂ ಸರ್, ಇಲ್ಲಿ ಬರೋದು ಕಷ್ಟ ಐತಿ ಇದು. ನಿಮ್ಮ ಯಾಕೆ ಹಚ್ತಾರಲ್ರಿ ಇವ್ರು? ಹಾಂ, ಬಂದಂಗ ಅದವಲ್ರಿ ಮೋರೆ ಮನೆಗಳು. ಅಪ್ಪ, ಏನ್ರಿ ಸರ್ ಅದು?
ಮುಖ ಮೇಲೆ.
ಏ ಅಪ್ಪೋ. ಸರ್, ನೀರೆಲ್ಲ ಇಳಿದು ಹೋದ್ರಿ, ಇಡ್ಲಿ ಕರಿಗೋದು.
ಬ್ಯಾಗ್ ತರಬಾರ್ದೈತ್ ಬಿಡ್ರಿ, ಅಲ್ಲಿ ಯಾಕೆ ಬರೋಕಾಯ್ತು. ಏ ಹೋಗ್ಬರ್ರಿ ಸರ್, ಇನ್ನೊಂದು ಸ್ವಲ್ಪ ಐತ್ ಬರ್ರಿ ಸರ್, ಬರ್ರಿ.
ಏ ಸರಿ ಮಾರು ಮಾರ.
ಇಲ್ಲ ಬರ್ರಿ ಸರ್, ಇನ್ನೊಂದು ಸ್ವಲ್ಪ ಐತ್ ಬರ್ರಿ, ಎತ್ತಿ ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಇದೆ ರೀ.
ಸ್ವಲ್ಪ ಇಲ್ಲ ಇಲ್ಲಿ. ಹಾಂ, ಹೇಳ್ಬಿಟ್ಟು ಆ ಗುಡ್ಡ ದಾಟಿ ಹೋಗ್ಬೇಕು.
ಇಲ್ಲ ಇಲ್ಲ ರೀ, ಇಲ್ಲೇ ತೋರ್ಸ್ಯಾರ, ಮಾರ್ಕ್ ಮೇಡಮ್, ಬರ್ರಿ ಅಲ್ಲಿಗಾರ.
ಅವ್ರು ಬಂದವರು ಮಾತಾಡ್ತಿಲ್ಲ, ಕೇಳ್ತಾ ಇಲ್ಲ.
ಟ್ರೈನ್ ಬಂತು ನೋಡ್ರಿ ಅಲ್ಲಿ.
ಬಂದವರು.
ಶನಪಣ ಸ್ವಲ್ಪ ನೋಡಿ, ಸುಸ್ತಾಗೈತನ? ಏ ಇಲ್ಲ ಯಾರು ಮೋರೆ ಮನೆ ನೋಡಿದಿ, ತಗ ನೀರು ಕುಡಿ, ಸುಸ್ತಾದ್ರೆ. ಹಾಂ, ಭಾಳ ಸುಸ್ತಾತ. ಹಾಂ, ಬ್ಯಾಗ್ ಎದ್ದೈತೆ ಇಲ್ಲ? ಎದ್ದಳಲ್ಲ. ಕಾಲ ಇರಕೈತಿ, ನಾನು ಆರಾಮಾಗ್ಬಿಟ್ಟು ನೋಡ. ಹ್ಞೂ, ಹಿಂಗೆಲ್ಲ ಬಂದಿತ್ತು, ಹಿಂಗೆಲ್ಲ ಬಂದಿತ್ತು. ಇಂಗ್ಲೀಷ್ ಬೇನಾ?
ಹೆಂಗೈತೆ?
ಇಂಗ್ಲೀಷ್.
ಐದಂದ ರೀ.
ಹ್ಞೂ.
ನೋಡಿ.
ಹಿಂಗ ಸ್ವಲ್ಪ ಮೋರೆ ಮನೆ ನೋಡ್ಕೊಂಡೇ ಬಿಡು ನಂಗೆ.
ಯಾರ?
ಮೋರೆ ಮನೆ ನೋಡ್ಕೊಂಡು ಬಂದ್ಬಿಡೋಣ.
ಮೋರೆ ಮನೆ?
ಹ್ಞೂ.
ಅವನ?
ಹ್ಞೂ.
ಹಂಗೆ ಬಂದ್ವಿ, ಹಿಂಗೆ ಹೋಗ್ತೇನ?
ಹ್ಞೂ.
ಹಿಂಗೈತಂತ ರೀ.
ಹಿಂಗಾಸಿಲ್ಲ, ಒಳ್ಳೆ ಅಲ್ಲಿಗೆ ಹೋಗ್ಬೇಕು.
ಮತ್ತೆ?
ಭಯ ಪಟ್ಕೊಂಡು ಹೋಗಿ ನೋಡಿ ನಾವು ಎಂಥ ಹುಚ್ಚರು, ಒಂದಿನ ಬಂದು ಅಲ್ಲಿ ರಿವರ್ಸ್ ಹೋಗಿವಿ. ಇಲ್ಲಿಗೆಲ್ಲ ಬಂದೀವಿ ಚೂರಾಗ ಚೂರ್ ಚೂರ್ ಚೂರಾಗ. ಸಣ್ಣಪಣ ಆದ್ರೆ ನಿಂತ ಬಾ, ಹೋಗಿ ಮೋರೆ ಮನ್ಯಾಗ ವಿಡಿಯೋ ಮಾಡ್ತೀನಿ ಬಾ ಬಾ ಕಮ್.
ಅಂದ್ರ ಅಲ್ಲಿ ಕೆಳಕನ ಬಂದಿದ್ರೇನ ನಿಮ್ಮ ಸರ್ ನೀವು?
ಇಲ್ಲಿ ಮೋರೆ ಮನೆಗಳು ಕಾಣ್ತಿದಾವಲ್ರಿ ಇವ ನೋಡ್ರಿ. ಸ್ವಲ್ಪ ನಮ್ಮ ಅಣ್ಣಾರನ್ನ ಕೆಳಗೆ ಕಳಿಸ್ತೀನಿ ತಡ್ರಿ, ಸ್ವಲ್ಪ ತಡ್ರಿ. ಎಂತೆಂಥ ಗವಿ ಅದಾವು, ಕಲ್ಲದಾವ ಅಂದ್ರ ಇವ್ ನೋಡ್ರ ಮುಖ ಟ್ಯಾಸ್ ಅಂದೋಕತ್ರಿ, ಟ್ಯಾಸ್ ಅಲ್ಲ ಪುಸ್ಸ.
ಅದೇ ನಿಮ್ಮ ಸರ್ ನೀವು ಅಲ್ಲಿ ಇನ್ನ ಕೆಳಗ ಬಂದು ಹೋಗಿದ್ರೇನ?
ಹಾ. ಅಲ್ಲಿ ಹೇಳಿದ್ನಲ್ಲ ಅಲ್ಲಿ.
ಅಲ್ಲಿಗೆ ಬಂದು.
ಅಲ್ಲಿ ಲಾಸ್ಟ್ ಬಂದಿದ್ನಪ್ಪ. ಎಂತೆಂಥವದ ನೋಡ್ರಿ ಮೋರೆ ಮನೆಗಳು ನೋಡಿ. ಕಷ್ಟಪಟ್ಟು ಬಂದಿದ್ದೀವಿ ತೋರ್ಸಕ್ಕೆ, ಇಷ್ಟಪಟ್ಟು. ಇಲ್ಲಿ ಯಾವ್ದೊಂದು ಚೀ ಅಂತೈತಿ, ಚೀ ಅನ್ನೋ ಸೌಂಡಿಗೆ ನಮ್ದು ಚೀ ಅಂತೈತಿ, ಮುಖ ಟ್ಯಾವ್ ಅಂತೈತಿ. ಇರ್ಲಿ ಇರ್ಲಿ, ಮೆಲ್ಲಗೆ ಮೆಲ್ಲಗೆ ನೋಡಿ. ಹೇಳೋಣ ಬಾ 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 ಬಾ. ಇಲ್ಲಿ ಮೋರೆ ಮನೆಗಳ ನಿಂತ ಬಾ.
ಎಂತೆಂಥವು ಇದಾವ ನೋಡ್ರಿ ಮೋರೆ ಮನೆಗಳು. ಅವಾಗಿನ ಕಾಲಕ್ಕೆ ಹೆಂಗೆ ಎತ್ತಿಟ್ಟಿರ್ಬೋದು. ಇದು ಎತ್ತಾಗೈತೆ ಮಕ ಮುಸುಣಿ ಒಂದು ತಿಳಿವಲ್ತು. ಈ ಕಡೆಗೆ ಐತಾ? ಇದೇನ್ರಿ ನಾಲ್ಕು ಕಡೆ ಮುಚ್ಚಿಬಿಟ್ಟೈತಿ. ಇದ್ರೊಳಗೆ ಏನೈತೆ ಅಂತನೂ ಗೊತ್ತಾಗ್ಲಿಲ್ಲ ಅಲ್ಲ.
ಅಲ್ಲ.
ನೋಡಿ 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 ಯಾವ ಥರ ಇದೆ. ಏ, ನಾವು ಯಾಕಡೆ ಬಂದ್ವು? ದಾರಿ ತಪ್ಸಿಂದ ಏನು?
ನೋಡಿ, ದಾರಿ ತಪ್ತೇನ?
ದಾರಿ ತಪ್ತೇನಪ್ಪ, ದಾರಿ ತಪ್ತಿದ. ಹಾಂ, ಇಲ್ಲ, ದಾರಿ ತಪ್ಪಿ ಮತ್ತೆ ಮಾರ್ಕ ಕಾಣವಲ್ಲ ಒಂದು.
ದಾರಿ ತಪ್ತೆ. ಏ.
ಹೀರೋ ಮಾರ್ಕ್ ಎಲ್ಲಿ ಅದ? ಒಂದು ಕಾಣವಲ್ಲ ಹೀರೋ ಮಾರ್ಕ್. ಯಾಕಡೆಗೆ ಸೊಟ್ ಬಂದ್ಬಿಟ್ವಿ ಏನು? ಹಾಂ, ಕಾಣವಲ್ಲು.
ರೂಟಿಗೆ ಹೋಗ್ಬಿಡ್ತಿದ್ವಿ, ಈ ಕಡೆಗೆ ಹೋಗೋಣ, ಈ ಕಡೆಗೆ ಹೋಗೋಣ ಅಂತಂದ್ರೆ.
ಬಾಯ್ಲ್ ಈ ಮೋರೆ ಮನೆ ಒಳಗೆ ನಿಂತ ಬಾಯ್ಲ್ ಸರ್.
ಅಲ್ಲ, ಒಳಗಲ್ಲ, ದಾರಿ.
ದಾರಿ ಸಿಗ್ತದೆ, ಬರೋ ಕಡೆ ಎಲ್ಲಿಗೆ ಹೋಗತಿ?
ಹಾ, ಇದೈತಲ್ಲ.
ಎಲ್ಲ ಮಾರ್ಕ್?
ಹಿಂಗನ.
ಬಾಯ್ದ್ರೆ ನಿಂತ ಬಾ.
ಇದ್ರಾಗ.
ಹ್ಞೂ, ಇದ್ರ ನಿಂತ ಹೋಗ್, ವಿಡಿಯೋ ಮಾಡ್ತೀನಿ.
ಅಲ್ಲಿ ಬರ್ತಾವಣ.
ಈ ಬೀಳಲ್ಲ ಹೋಗು ಅಂತ ಗಾಳಿಗೆ ಬಿದ್ದಿಲ್ಲ, ನಿನ್ನ ಎದ್ರಕೊಂಡ್ ಬೀಳ್ತಾವ. ನೋಡ್ರಿ, ನಮ್ಮ ಅಣ್ಣಾರು ಮೋರೆ ಮನೆ ಹೇಳಿದ್ದಾರೆ. ಮೋರೆ ಮನೆ ಇದು ಯಾವ್ದು ಗೊತ್ತನಪ್ಪ? ಹಾ, ಇದು 500 ವರ್ಷದ ಹಿಂದ ಸಮಾಧಿ ಇದು.
ಎದ್ರದ್ರಿ? ಹೌದಾ?
ಹ್ಮ್, ಇದು ಮೋರೆ ಮನೆ ಅಲ್ಲ, ಜೀವಂತ ಸಮಾಧಿ ಮಾಡಿರೋ ಕೆಳಗಡೆ ಇದ್ದಾರೆ. ನೀವು ಅವ್ರ ಮೇಲೆ ನಿಂತ್ಕೊಂಡಿದ್ದೀರಾ.
ಹೌದು.
ಹೌದು, ಬನ್ನಿ, ಪ್ಲೀಸ್ ಕಮ್ ಇನ್. ನೋಡಿ ಮೋರೆ ಮನೆಗಳು ಯಾವ ತರ ಇದಾವೆ.
ಏ ಶರಣಪ್ಪ, ಹಿಂಗಪ್ಪ ಆ ಕಡೆಗೆ ದಾರಿ.
ಹ. ಆ ಕಡೆಗೆ.
ಅದು ಮಾರ್ಕ್ ಆ ಕಡೆಗಿಲ್ಲ.
ಹಾ.
ಆ ಫೋನ್ ಹಿಡ್ಕೊಂಡು ಹುಡುಗಾಟ ಆಡಿದಂಗಲ್ಲ, ಅಲ್ಲೇ 4 ಗಂಟೆ ಮ್ಯಾಗ ಆಗೈತೆ.
ಬಾ, ಮೆಲ್ಲ ಕೇಳ್ಬಿಡಣ.
ಹಾ.